ನಮಸ್ತೆ, welcome back. ನನ್ನ ಹಿಂದಿನ ವಿಡಿಯೋವನ್ನು ನೀವು ನೋಡಿರ್ತೀರ. ಹಾಗೆ ಇವತ್ತು ಕೂಡ ನಾನೊಂದು ದೇವಸ್ಥಾನಕ್ಕೆ ಹೋಗಿರುವಂಥದ್ದು, ಹಾಗೆ ನನ್ನ ತಂಗಿಯ ಮದುವೆಗೆ ಹೋಗಿರುವಂಥದ್ದು, ಎರಡು ವಿಚಾರವನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಮೊದಲನೇದಾಗಿ ನಿನ್ನೆ ವಿಡಿಯೋ ಏನು ಮುಗಿಸಿದ್ದೆ ಅಲ್ವಾ ಅಮ್ಮನ ಮನೆಗೆ ಬಂದಮೇಲೆ, ಅದರ ನಂತರ ಮತ್ತೆ ಸಂಜೆ ಒಂದು 6:30 ಸಮಯಕ್ಕೆ ರೆಡಿಯಾಗಿ ಇವಾಗ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ನಾವು ಹೋದಾಗ ಯಲ್ಲಾಪುರ ಹತ್ತಿರದಲ್ಲಿರುವಂಥ ಹುಲ್ಲೂರು ಮನೆ ದೇವಸ್ಥಾನದಲ್ಲಿ, ಹೊಸದಾಗಿ ಕಟ್ಟಿರುವಂಥ ದೇವಸ್ಥಾನದಲ್ಲಿ ದೇವರ ಪ್ರತಿಷ್ಠಾಪನೆ ಕಾರ್ಯಕ್ರಮಗಳೆಲ್ಲ ನಡೀತಾ ಇತ್ತು. ಸೊ ಹಾಗಾಗಿ ಅಮ್ಮ ಹೇಳ್ತಾ ಇದ್ರು, ಹೇಗೂ ನೀವು ಬಂದಿದ್ದೀರಾ, ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ, ಹೇಗೂ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ ಅಂತ ಹೇಳಿದ್ರು. ಸರಿ, ನಮಗೂ ಕೂಡ ಖುಷಿನೇ, ಹೋಗೋಣ ಅಂತ ಹೇಳಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ತಿದ್ದಂಗೆನೆ ರೋಡಿಂದ ದೇವಸ್ಥಾನದವರೆಗೂ ಕೂಡ ಎಷ್ಟು ಚೆನ್ನಾಗಿ ಈ ಥರ ಅಲಂಕಾರ ಎಲ್ಲ ಮಾಡಿದರು. ಒಂಥರ ನಮಗೆ ಖುಷಿ ಅನ್ನಿಸ್ತಾ ಇತ್ತು, ನಮಗೂ ಒಂದು ಅವಕಾಶ ಸಿಕ್ತಲ್ಲ ಹೋಗೋದಕ್ಕೆ ಅಂತ. ಇಲ್ಲ ಅಂದರೆ ವಿಡಿಯೋದಲ್ಲಷ್ಟೇ ನೋಡೋದಾಗ್ತಾ ಇತ್ತು, ಹೋಗೋಕ್ಕಾಗ್ತಾ ಇರಲಿಲ್ಲ. ಸಂಜೆ ಅದರಲ್ಲೂ ಈ ಥರ ಲೈಟ್ಸ್ ಎಲ್ಲ ಹಾಕಿ, ಮಾವಿನ ತಪ್ಪಲ ಹಾಕಿ, ಕೇಸರಿ ಧ್ವಜ ಎಲ್ಲ ಹಾಕಿ ತುಂಬ ಚೆನ್ನಾಗಿ, ಏನು ಬಾವುಟ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ತುಂಬ ವಿಶಾಲವಾಗಿದೆ. ಅಲ್ಲಿ ಕಾರ್ ಪಾರ್ಕ್ ಮಾಡಿ ದೇವಸ್ಥಾನದತ್ತ ಹೋಗ್ತಾ ಇದ್ದೀವಿ. ಹೊಸದಾಗಿ ಕಟ್ಟಿರುವಂಥ ದೇವಸ್ಥಾನ, ದೇವರ ಪ್ರತಿಷ್ಠಾಪನೆ ಅಂದರೆ ತುಂಬ ದೇವರ ಕಾರ್ಯಗಳು, ಕಾರ್ಯಕ್ರಮಗಳು ಸಾಕಷ್ಟು ಇರುತ್ತೆ. ಅಲ್ಲಿ ದೇವರ ಕಾರ್ಯಕ್ರಮಗಳೆಲ್ಲವೂ ಕೂಡ ನಡೀತಾ ಇತ್ತು. ಹಾಗೆ ಅಲ್ಲೇ ಇರುವಂಥ ಆಂಜನೇಯ ದೇವಸ್ಥಾನಕ್ಕೂ ಹೋಗಿ ದೇವರ ದರ್ಶನವನ್ನು ಮಾಡ್ಕೊಂಡ್ಬಂದ್ವಿ. ಇಂತಹ ಒಂದು ಪುಣ್ಯದ ಸಮಯದಲ್ಲಿ ನಮಗೂ ಕೂಡ ಹೋಗಿ ಒಂದು ಸಲ ಪಾಲ್ಗೊಳ್ಳೋದಕ್ಕೆ ಅವಕಾಶ ಸಿಕ್ತು. ಸೊ ಹಾಗೆ ಇದು ಹೊಸದಾಗಿ ಕಟ್ಟಿರುವಂಥ ದೇವಸ್ಥಾನ ನೀವು ನೋಡ್ತಾ ಇರ್ಬೋದು. ಅಲ್ಲಿ ಪ್ರತಿಷ್ಠಾಪನಾ ಕಾರ್ಯಕ್ರಮಗಳು, ದೇವರ ಪೂಜೆ ಸಾಕಷ್ಟು ಇರುತ್ತೆ. ಅದ್ರ ಬಗ್ಗೆ ನನಗೆ ಅಷ್ಟೊಂದೇನು ಗೊತ್ತಿಲ್ಲ, ಆದರೆ ಸಾಕಷ್ಟು ಪೂಜೆ ಕಾರ್ಯಕ್ರಮಗಳು ಅಲ್ಲಿ ನಡೀತಾ ಇತ್ತು. ನಾವು ದೂರದಿಂದನೇ ಕೈ ಮುಗಿದ್ವಿ. ಹಾಗೆ ಅಷ್ಟಾದಮೇಲೆ ಸಂಜೆ ನಾವು ರಾತ್ರಿ ಮತ್ತೆ ವಾಪಸ್ ಅಮ್ಮನ ಮನೆ ಕಡೆ ಹೊರಟ್ವಿ. ನಾನು ನೆಕ್ಸ್ಟ್ ಡೇ ನನ್ನ ತಂಗಿ ಮನೆಗೆ ಹೋಗೋ, ತಂಗಿ ಮದುವೆಗೆ ಹೋಗೋ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಇದು ನೆಕ್ಸ್ಟ್ ಡೇ ನಾವೆಲ್ಲ ರೆಡಿಯಾಗಿ ಇವಾಗ ಮದುವೆಗೆ ಹೊರಡ್ತಾ ಇದ್ದೀವಿ. ಹಲೋ ನಗ, ಹಲೋ ನೋಡು.
ಸೊ ಇವಾಗ ನಾವೆಲ್ಲರೂ ರೆಡಿಯಾಗಿ ನನ್ನ ತಂಗಿ ಮದುವೆಗೆ ಹೊರಟಿದ್ದೀವಿ. ಅಂದರೆ ನನ್ನ ಕಸಿನ್ ಸಿಸ್ಟರು. ಹಾಗಾಗಿ ಮತ್ತೆ ವ್ಲಾಗ್ ಶುರು ಮಾಡೋಣ ಅಂತ ಅಂದ್ಕೊಂಡೆ. ನಿಮಗೂ ಕೂಡ ಒಂದು ಸ್ವಲ್ಪ ಮದುವೆ ಸಂಭ್ರಮವನ್ನು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೊರಡೋಣ. ಇವಾಗ ಸುಮಾರು 11 ಗಂಟೆ ಆಯಿತು ಸಮಯ. ಇದು ಸಿರ್ಸಿ ಹತ್ರ, ಸೋಂದಾದ ಹತ್ರ ಬರುತ್ತೆ. ಹುಡುಗನ ಮದುವೆ ಮನೆಯಲ್ಲಿ ಮದುವೆ. ಸೊ ಅನಗ ನೋಡಿ ರೆಡಿ ಆಗಿದ್ದಾಳೆ. ಅಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಮ್ಮನ ತಂಗಿ ಮಗಳ ಮದುವೆ.
ಈಗ ಹೋಯ್ ಬತ್ತೇವೆ.
ಮನೆಯಿಂದ ಹೊರಟ್ವಿ. ಹಾಗೆ ಈ ಥರ ಒಂದು ಮದುವೆಗೋ ಒಂದು ಫಂಕ್ಷನ್ಗೋ ಹೋಗುವಾಗ ನಾವು ಎಷ್ಟೋ ದಿನಗಳಿಂದ ಎಷ್ಟೋ ಜನರನ್ನು ಭೇಟಿ ಮಾಡಿರೋದ್ರಿಲ್ಲ. ಎಲ್ಲರೂ ಕೂಡ ಅವರವರ ಜೀವನದಲ್ಲಿ ಬ್ಯುಸಿಯಾಗಿರ್ತಾರೆ. ಜಾಬಿನ ವಿಚಾರ ಇರ್ಬೋದು, ಓದ್ಲಿಕ್ಕಿರ್ಬೋದು, ಎಲ್ಲರೂ ಕೂಡ ಬೇರೆ ಬೇರೆ ಆಗಿರ್ತಾರೆ. ಸಿಟಿಯಲ್ಲಿ ಬೇರೆ ಬೇರೆ ಊರಲ್ಲಿ ಇರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದು ಸಲ ಒಟ್ಟಿಗೆ ಸೇರ್ತಾರೆ, ಎಲ್ಲರನ್ನೂ ಒಂದು ಸಲ ಮಾತಾಡಿಸ್ಬೋದು. ಹಾಗೆ ಹೋಗ್ತಾ ನನ್ನ ನಾದಿನಿ ಗಿರ್ಜನ್ನು ಕೂಡ ಕರ್ಕೊಂಡು ಹೋಗಬೇಕಿತ್ತು. ಅವಳು ಅಜ್ಜಿ ಮನೆಗೆ ಹೋಗಿದ್ಲು. ಅಲ್ಲಿಗೆ ಹೋಗಿ ಕರ್ಕೊಂಬರೋದಕ್ಕೆ ಅಂತ ಒಳಗಡೆ ಹೋಗ್ತಾ ಇದ್ದೀವಿ. ಗಿರ್ಜಾ ಅಲ್ಲೇ ಬಂದು ನಿಂತ್ಕೊಂಡಿದ್ಲು ಸ್ವಲ್ಪ ದೂರದಲ್ಲಿ. ಅಲ್ಲಿ ಹೋಗಿ ಅವಳನ್ನ ಕರ್ಕೊಂಡು ಬಂದ್ವಿ. ಅನಗಂಗೆ ಕೂಡ ಫುಲ್ ಖುಷಿ, ಗಿರ್ಜಕ್ಕ ಬಂದಿದ್ದಾಳೆ ಅಂತ. ಅವಳಿಗೆ ಆಟ ಆಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಹಾಗೇನೆ ಇವಾಗ ಮುಂದೆ ಹೋದ್ವಿ, ನಮ್ಮ ಮದುವೆ ಮನೆ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಮುಂದೆ ಹೋಗ್ತಿದ್ದಂಗೆ ಈ ಮೇನ್ ರೋಡ್ ಬಿಟ್ಟು ಸ್ವಲ್ಪ ಒಳಗಡೆ ಮಣ್ಣು ರೋಡಲ್ಲಿ ಹೋಗಬೇಕು. ಅಲ್ಲಿ ಹೋಗ್ತಿದ್ದಂಗೆ ಕಾಣಿಸ್ತು ಎಲ್ಲ ಕಡೆ ಕಾರ್ ಪಾರ್ಕ್ ಮಾಡಿರೋದು. ಮದುವೆ ಮನೆಗೆ ಹೋಗ್ತಿದ್ದಂಗೆ ಆಶ್ರಿತಾ ಪುಟ್ಟಿ ಬಂದು ಅನಗನ್ನ welcome ಮಾಡಿದ್ಲು, ಮಾತಾಡಿಸಿದ್ಲು. ಸೊ ಅವರಿಬ್ರಿಗೂ ಕೂಡ ತುಂಬಾ ಖುಷಿ ಆಯಿತು. ಆಶ್ರಿತಾ ಪುಟ್ಟಿ ಕೂಡ ಸೀರೆ ಎಲ್ಲ ಉಟ್ಕೊಂಡು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ. ಹಾಗೆ ಅದಾದಮೇಲೆ ಸಾಕಷ್ಟು ಜನರು ಮಾತಾಡಿಸಿದ್ರು, ನಾವು ಕೂಡ ಮಾತಾಡಿದ್ವಿ. ಇವರೆಲ್ಲ ನನ್ನ ಚಿಕ್ಕಮ್ಮಂದರು, ಅಂದರೆ ಮದುಮಗಳ ಚಿಕ್ಕಮ್ಮಂದರು, ನನಗೂ ಕೂಡ ಚಿಕ್ಕಮ್ಮಂದರೆ ಆಗ್ತಾರೆ. ಅವ್ರನ್ನೆಲ್ಲ ಮಾತಾಡಿಸಿದ್ದಾಯಿತು, ಪ್ರೀತಿಯಿಂದ ಮಾತಾಡಿದ್ರು.
ನಾವು ಹೋಗಿ ತಲುಪೋಷ್ಟೊತ್ತಿಗೆ ಮದುವೆ ಶಾಸ್ತ್ರಗಳು ಅಥವಾ ಮಾಂಗಲ್ಯ ಧಾರಣೆ ಎಲ್ಲ ಮುಗ್ದಿತ್ತು. ಇವಾಗ ಮದುಮಕ್ಕಳಿಗೆ ಎಲ್ಲರೂ ಕೂಡ ವಿಶ್ ಮಾಡ್ತಾ ಇದ್ದಾರೆ. ನಾವು ಕೂಡ ಹೋಗಿ ವಿಶ್ ಮಾಡಿದ್ದಾಯಿತು. ಮತ್ತೊಮ್ಮೆ ನಮ್ಮ ಖುಷಿ ವ್ಲಾಗ್ಸ್ ಫ್ಯಾಮಿಲಿಯ ಪರವಾಗಿ ಮದುಮಕ್ಕಳಿಗೆ ಹ್ಯಾಪಿ ಮ್ಯಾರಿಡ್ ಲೈಫ್, ಯಾವಾಗಲೂ ಖುಷಿ ಖುಷಿಯಾಗಿರಿ ಅಂತ ಆಶಿಸ್ತೀನಿ. ಸೊ ನಾವು ಕೂಡ ಅವ್ರ ಜೊತೆ ಎಲ್ಲ ಫೋಟೋ ತೆಗೆಸ್ಕೊಂಡ್ವಿ. ಮತ್ತು ಸಾಕಷ್ಟು ಜನರು ನನಗೆ ಅಜ್ಜಿ ಮನೆ ಸೈಡವರು ಎಲ್ಲರೂ ಪರಿಚಯಸ್ಥರು, ಎಲ್ಲರೂ ಕೂಡ ಸಿಕ್ಕಿದ್ರು. ಅವ್ರ ಜೊತೆ ಎಲ್ಲ ಮಾತಾಡಿದ್ದಾಯಿತು. ಹಾಗೆ ಇವರು ಮದುಮಗಳ ಅಜ್ಜಿ ಪಾತಬ್ಬೆ ಅಂತ ನಾವು ಪ್ರೀತಿಯಿಂದ ಕರಿತೀವಿ. ಹಾಗೆ ಪಕ್ಕದಲ್ಲಿರೋರು ಮದುಮಗಳ ಮತ್ತೊಬ್ಬರು ಚಿಕ್ಕಮ್ಮ. ಇಲ್ಲಿ ಅವ್ರು ಮದುಮಗಳಿಗೆ ಯಾರೆಲ್ಲ ಚಿಕ್ಕಮ್ಮ ಆಗ್ತಾರೋ ಅವರು ಕೂಡ ನನಗೂ ಕೂಡ ಚಿಕ್ಕಮ್ಮನೇ. ಸೊ ಒಂಥರ ಎಲ್ಲರೂ ಕೂಡ ಪರಿಚಯಸ್ಥರು, ಎಲ್ಲರೂ ಕೂಡ ಸಂಬಂಧಿಕರು. ಖುಷಿ ಆಯಿತು ಒಮ್ಮೆ ಎಲ್ಲರನ್ನೂ ಮಾತಾಡಿಸಿದ್ದು. ಇವರು ಮದುಮಗಳ ಅಮ್ಮ, ಹಾಗೆ ಮತ್ತೊಬ್ಬರು ಚಿಕ್ಕಮ್ಮ. ಇವ್ರ ಜೊತೆ ಎಲ್ಲ ಒಂದೊಂದು ವಿಡಿಯೋವನ್ನು ಮಾಡಿಕೊಂಡೆ. ಅದಾದಮೇಲೆ ಊಟಕ್ಕೆ ಬಂದಿದ್ದೀವಿ. ನಾನು, ಅಮ್ಮ, ಗಿರ್ಜಾ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ವಿ. ಚೆನ್ನಾಗಿ ಊಟ ಮಾಡಿದ್ದಾಯಿತು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಎಲ್ಲರ ಜೊತೆನೂ ಮಾತಾಡಿಕೊಂಡು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಇದು ಮದುಮಗನ ಮನೆಯಲ್ಲಿ ನಡೆದಂಥ ಮದುವೆ. ಇಲ್ಲಿಂದ ಇವಾಗ ಹೊರಡ್ತೀವಿ. ಅನಾಗ ಅಲ್ಲಿ ಮತ್ತೊಬ್ರು ಯಾರೋ ಬರ್ತಾ ಇದ್ರು ಪಾಪು ಕರ್ಕೊಂಡು, ಅವ್ರ ಜೊತೆ ಹೋಗಿ ಮತ್ತೆ ಮಾತಾಡ್ತಾ ಇದ್ಲು. ಸೊ ಕಾರು ಸ್ವಲ್ಪ ಬಿಸಿಲಲ್ಲೇ ಇತ್ತಲ್ವ, ಫುಲ್ಲು ಸೆಕೆ ಆಗ್ತಾ ಇತ್ತು, ಬಿಸಿಯಾಗಿತ್ತು ಕಾರು. ಇವಾಗ ಎಲ್ಲರೂ ಮತ್ತೆ ವಾಪಸ್ ಹೊರಡ್ತಾ ಇದ್ದೀವಿ. ವಾಪಸ್ ಬಂದು ಮನೆಗೆ ತಲುಪೋಷ್ಟೊತ್ತಿಗೆ ತುಂಬ ಅಂದರೆ ಸಂಜೆ ಆಗಿತ್ತು, ಇಷ್ಟು ಕತ್ತಲೆ ಆಗಿತ್ತು. ಸೊ ಒಂದು ದಿನ ಈ ಥರ ಹೋಯಿತು ನೋಡಿ ಸ್ನೇಹಿತರೆ. ತುಂಬಾ ಖುಷಿ ಆಯಿತು ಊರಿಗೆ ಹೋದಾಗ ಈ ಥರದ್ದೊಂದು ಫಂಕ್ಷನ್ನು, ನನ್ನ ತಂಗಿ ಮದುವೆ ಅಟೆಂಡ್ ಮಾಡಿದ್ದು ತುಂಬಾ ಖುಷಿ ಕೊಡ್ತು. ಇಷ್ಟು ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ.